ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಒಂದರ ಪುಸ್ತಕ ಇದು. ಓಕೆನಾ? ಈ ಒಂದು ಪುಸ್ತಕದೊಳಗೆ ನಾವು ಇಲ್ಲಿ ಗದ್ಯ ಭಾಗ, ಪದ್ಯ ಭಾಗ, ಪಠ್ಯಪೂರಕ ಅಧ್ಯಯನ ಅಂತ ನೋಡ್ತೀವಿ. ಈ ಒಂದು ಪಠ್ಯಪೂರಕ ಅಧ್ಯಯನದಲ್ಲಿ ನೋಡಿದರೆ ಪಠ್ಯಪೂರಕದಲ್ಲಿ ಎರಡನೇದಾಗಿರ್ತಕ್ಕಂಥ ಅಧ್ಯಾಯ ಭಗತ್ ಸಿಂಗ್. ಭಗತ್ ಸಿಂಗ್ ಅಂತಕ್ಕಂಥದ್ದು. ಭಗತ್ ಸಿಂಗ್ ನಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ ಭಗತ್ ಸಿಂಗ್ ನಲ್ಲಿ ಅಭ್ಯಾಸ ನೋಡ್ತಾ ಕಲಿತಾ ಹೋಗೋಣ. ಓಕೆನಾ? ಯಾವ ರೀತಿ ನೋಟ್ಸ್ ಬೇಕು ಅದನ್ನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪಠ್ಯಪೂರಕ ಅಧ್ಯಾಯ ಎರಡು ಅಂತಕ್ಕಂಥ ಚಿಕ್ಕ ಅಕ್ಷರಲ್ಲಿ ಬರ್ರಿ. ಚಿಕ್ಕ ಅಕ್ಷರಲ್ಲಿ ಬರೆದ ನಂತರ ಏನ್ ಮಾಡ್ತೀರಾ, ಭಗತ್ ಸಿಂಗ್ ಅಂತಕ್ಕಂಥ ಪಾಠದ ಶೀರ್ಷಿಕೆ ಇದೆಯಲ್ಲ, ಅಧ್ಯಯನ ಶೀರ್ಷಿಕೆ ದಪ್ಪನ ಅಕ್ಷರಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಹಾಗೇನೆ ಇದನ್ನು ಯಾವ ದಿನಾಂಕ ಬರೀತೀರ ಆ ದಿನಾಂಕವನ್ನ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆನಾ? ರೈಟ್. ಹಾಗಾದ್ರೆ ಎಲ್ಲ ವಿವರಣೆ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ರೈಟ್. ಹಾಗಾದ್ರೆ ಇಲ್ಲಿ ಅಭ್ಯಾಸ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಾವೇನ್ ನೋಡೋಕು, ಕೃತಿಕಾರರ ಪರಿಚಯ ಅಂತಕ್ಕಂಥದ್ದು ಇಂಪಾರ್ಟೆಂಟ್, ಹೌದಾ? ನಿಮಗೆ ಇಲ್ಲಿ ಚಿಕ್ಕದಾಗಿ ನಾನು ತಿಳಿಸ್ತಾ ಹೋಗ್ತೇನೆ ನೋಡಿ. ಕವಿ ಇದನ್ನು ಯಾರು ಬರೆದ್ರು ಅಂದ್ರೆ ಶ್ರೀ ಚಿದಾನಂದ ಮೂರ್ತಿ ಜಿ ಎಸ್ ಅವರು. ಇಲ್ಲಿ ಕಾಣ್ತಾ ಇದ್ದಾರಾ ಅವರೇನೆ. ಓಕೆ. ಆ ನಂತರ ಕಾಲ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ನೋಡ್ಬೋದು. ಜನ್ಮಸ್ಥಳ ತುಮಕೂರು ಜಿಲ್ಲೆಯ ಗೊಪ್ಪೇನಹಳ್ಳಿ ಅಂತಕ್ಕಂಥದ್ದು. ಓಕೆ. ವೃತ್ತಿ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಇವರು ಶಿಕ್ಷಕರಾಗಿದ್ರು. ಅದಾದ ನಂತರ ಕೃಷಿಕಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಯ್ಕೆ ಈ ಭಗತ್ ಸಿಂಗ್ ಅಂತಕ್ಕಂಥ ಎಲ್ಲಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಇವರು ರಚಿಸಿದ ಜೀವನ ಸಾಧನೆ ಮಾಲಿಕೆಯ ಮಾಲಿಕೆಯಿಂದ ಏನ್ ಮಾಡಲಿ ಭಗತ್ ಸಿಂಗ್ ಜೀವನ ಚರಿತ್ರೆ ಕೃತಿಯಿಂದ ಆರಿಸಲಾಗಿದೆ ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಓಕೆ. ಅದ ನಂತರ ಅಭ್ಯಾಸ ನೋಡ್ತಾ ಹೋಗೋಣ. ಇಲ್ಲಿ ಅಭ್ಯಾಸ ಅಭ್ಯಾಸ ಅಂತಕ್ಕಂಥದ್ದು ಬರ್ರಿ. ಅಭ್ಯಾಸ ಅಂತ ಬರೆದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಆ ನಂತರ ಮೊದಲನೇ ಪ್ರಶ್ನೆ ನೋಡಿ, ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಯಾವಾಗ ನಡೆಯಿತು ಅಂದ್ರೆ ಏನ ಉತ್ತರ ಇದೇ ರೀತಿಯಾಗಿ ಬರಿತಾ ಹೋಗಿ. ಸೇಮ್ ಇಲ್ಲಿ ಜಲಿಯನ್ ವಾಲಾಬಾಗ್ನಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಶಾಂತಿಯುತ, ಇದೇ ಸೇಮ್ ಶಾಂತಿಯುತ ಸಭೆ ನಡೆಯಿತು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೋರಿ, ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು ಅಂತಕ್ಕಂಥ. ಓಕೆ. ಅದಂತ ಎರಡನೇದು ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಏನ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಏನೆಂದು ಹೇಳ್ತಿದ್ದ ಅವ್ರ ತಂಗಿಗೆ ಅಂದ್ರೆ ಏನ ಉತ್ತರ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜ್ಯನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳುತ್ತಾನೆ ಅಂತಕ್ಕಂಥ. ಓಕೆ ಮಕ್ಕಳೇ, ರೈಟ್. ಅದಾನಂತರ ಮೂರನೇ ನೋಡಿ ಮಕ್ಕಳೇ, ಮೂರನೇ ಕೊಟ್ಟಿದ್ದಾರೆ ಇಲ್ಲಿ ಪ್ರಶ್ನೆ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗೆರೆದ ಅಧಿಕಾರಿ ಹೆಸರೇನು ಅಂತ ಕೇಳಿದರೆ. ಓಕೆನಾ? ಉತ್ತರ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗೆರೆದ ಅಧಿಕಾರಿಯ, ಸೇಮ್ ಇದೆ ಯಾವ ರೀತಿ ಪ್ರಶ್ನೆ ಅದೇ ರೀತಿಯಾಗಿ ಬರಿತಾ ಹೋಗಿ. ಅಧಿಕಾರಿಯ ಹೆಸರು ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯಾರ್ ಅಂತಕ್ಕಂಥವ್ರು. ಓಕೆನಾ? ಇದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ, ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯಾರ್ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ. ಭಗತ್ ಸಿಂಗ್ ಜಿಲಿಯಾನ್ ವಾಲಾಬಾಗ್ ಮಾರ ಮಾರಣ ಹೋಮದಿಂದ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು ಅಂತ ಕೇಳಿದ್ರೆ ಉತ್ತರ, ಭಗತ್ ಸಿಂಗ್ ಜಲಿಯಾನ್ ವಾಲಾಬಾಗ್ ಮಾರಣ ಹೋಮದಿಂದ ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡ ನಿರ್ಧಾರವೇನೆಂದರೆ, ಸೇಮ್ ಅದೇ ರೀತಿಯ ಪ್ರಶ್ನೆ ಬರೀತಾ ಹೋಗಿ. ಅದಾನಂತರ ಇಲ್ಲಿಂದ ನೋಡಿ, ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದ್ರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದಿದ್ದ. ಮುಂದೆ ಕ್ರಾಂತಿಕಾರಿಗಳ ಸಹಕಾರದಿಂದ ಮಾತೃಭೂಮಿಯನ್ನು ಗುಲಾಮಗಿರಿಯ ಸಂಕೋಲೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಮುನ್ನಡೆದ ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಜೀವವನ್ನೇ ಅರ್ಪಿಸಿದ ಮಹಾವೀರ. ಓಕೆನಾ? ಹಾಗಾದ್ರೆ ಈ ಒಂದು ಅಧ್ಯಯನದ ಅಭ್ಯಾಸದ ಪ್ರಶ್ನೋತ್ತರ ಅಂತಕ್ಕಂಥ ನಿಮಗೆ ಅರ್ಥವಾಯ್ತಾ? ಅರ್ಥವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ನೀವು ಚಲ್ಸಾದ್ಯಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಡೌಟ್ ಇದ್ರೆ ಕಾನ್ಸ್ಟೆಂಟ್ ಕಾಲ್ ಮಾಡಿ, ಆ ಒಂದು ಡೌಟ್ ನಾನು ಪೂರೈಸಲು ನಾನು ಪ್ರಯತ್ನ ಪಡ್ತೇನೆ. ಹಾಗೆ ನೀವು ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you.